ನಮ್ಮ ದುಲ್ಪಿ ಕುಟುಂಬದ ನಮ್ಮ ಸಹೋದರರಾಗಿರ್ತಕ್ಕಂಥ ರುದ್ರಪ್ಪನ ದುಲ್ಪಿ ಅವರ ಹಿರಿಯ ಸುಪುತ್ರರಾಗಿರ್ತಕ್ಕಂಥ ಆನಂದ್ ಮತ್ತು ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಗೌರಮ್ಮ ಇವರ ಕುಬಸ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಹಿಡಿದುಕೊಂಡು ತಾವೆಲ್ಲ ಹಿರಿಯರನ್ನು ಸಹ ಗ್ರಾಮದ ಎಲ್ಲ ಸದ ಸಕಲ ಹಿರಿಯರನ್ನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಈ ಒಂದು ಕೃಷಿ ಚಿಂತನೆ ಮತ್ತು ಸನ್ಮಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಶ್ರೀ ದುಂಡಯ್ಯ ಹಿರೇಮಠ ಪೂಜ್ಯರನ್ನ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮೆಲ್ಲರ ಹಿರಿಯರು ನಿವೃತ್ತ ತಹಸೀಲ್ದಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಲ್ ಗೋಟೆ ಸಾಹೇಬರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಅಡಯಪ್ಪಣ್ಣ ಸಾಕಿನ್ ಯಲ್ಲಟ್ಟಿ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಶಿವಾನಂದ ಬಾಳಪ್ಪ ಗಣಿ ಸಾಕಿನ್ ಕುಳಲಿ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಪರಸಪ್ಪಣ್ಣ ಸಿರುಗುಪ್ಪಿ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ನಮ್ಮೂರಿನವರು ಇತ್ತೀಚೆಗೆ ಜಮಖಂಡಿ ತಾಲೂಕಾ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರರಾದಂತಹ ಶ್ರೀಶೈಲ್ ಕುಮಾರ್ ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಗ್ರಾಮದ ಹಿರಿಯರು ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಶ್ರೀ ಬಸಪ್ಪಣ್ಣ ಸೋರ್ಗಾಂವಿ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಕುಟುಂಬದ ಹಿರಿಯರು ಆಗಿರ್ತಕ್ಕಂಥ ಶ್ರೀ ರಾಮಣ್ಣ ಪಿ ಇವರನ್ನು ಸಹ ಶಿಕ್ಷಕರು, ನಿವೃತ್ತ ಶಿಕ್ಷಕರು ಇವರನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅವರಿವರೇನದೇ ಧಾರವಾಡದ ಕುಳುಲಿಯ ಹಾಗೂ ನಮ್ಮ ಬಂಧು ಬಾಂಧವರನ್ನ ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಉಪಸ್ಥಿತರಿರ್ತಕ್ಕಂಥ ಗಣಾಚಾರ್ಯ ಸ್ವಾಮಿಗಳನ್ನು ಸಹ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅವರಿವರೆನ್ನದೇ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ಸ್ವಾಗತ ಕೋರಿ ಈ ಮುಂದಿನ ಕಾರ್ಯಕ್ರಮವನ್ನ ನಡೆಸಿಕೊಳ್ಳಿಕ್ಕೆ ಅನುವು ಮಾಡಿಕೊಡಿ.
ನಮ್ಮ ನಿಮ್ಮೆಲ್ಲರನ್ನ ಸ್ವಾಗತ ಕೋರಿರುತ್ತಾ ಶ್ರೀ ಪಿ ಎಂ ಸಂಗನಗೌಡ ಪಾಟೀಲ್ ಅವರ ನಮ್ಮ ಚಿಕ್ಕಯ್ಯ ಸರ್ ಅವರು ಆಗಮಿಸಿ ಸನ್ಮಾನವನ್ನ ನೆರವೇರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಿಕ್ಕಯ್ಯ ಸರ್ ಅವರು ಹಾಗೂ ಪುಂಡ್ಲಿಕ ಆಗಮಿಸಿ ಸನ್ಮಾನವನ್ನ ನೆರವೇರಿಸಬೇಕಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಿಕ್ಕಯ್ಯ ಸರ್ ಅವರು ಹಾಗೂ ಪುಂಡ್ಲಿಕ ಕೋರಿ. ಇನ್ನೋರ್ವ ಅತಿಥಿಯಾಗಿ ಆಗಮಿಸಿದಂತಹ ಶ್ರೀಯುತ ಕಲ್ಲಪ್ಪ ಎಲ್ಲರಿಗೆ ಶೇಗುಣಸಿ ಇವರಿಗೆ ನಮ್ಮವರಾಗಿರ್ತಕ್ಕಂಥ ಬಸವ ಮಂದಾಗಿನಿ ಹಾಗೂ ಸಂಗು ನ್ಯಾಮಗೌಡವರು ಬಂದು ಸನ್ಮಾನವನ್ನ ನೆರವೇರಿಸಬೇಕು. ಬಸವರಾಜ್ ತುಬ್ಚಿ ಹಾಗೂ ಬಸವರಾಜ್ ಕೋಳೂರು ಅವರು ಬಂದು ಸನ್ಮಾನವನ್ನ ಮಾಡ್ಬೇಕಂತ ಕೇಳ್ಕೊತಾ ಇದ್ದೇನೆ. ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀ ಸುರುಗುಪ್ಪಿ ಪರ್ಸು ಇವರಿಗೆ ನಮ್ಮ ಬಸವ ಮಂದಾಗಿನಿ ಹಾಗೂ ಸಂಗು ನ್ಯಾಮಗೌಡರು ಬಂದು ಸನ್ಮಾನವನ್ನ ನೆರವೇರಿಸಬೇಕು.
ಸಾಹೇಬ್ರಿ, ನೀವ ಹೇಳ್ರಿ.
ಬಾಬು ಲೋಕಾಪುರ ಅವರು ಬಂದು ಹಾಗೂ ಬಸವ ಮಂದಾಗಿನಿ ಅವರು ಬಂದು ಸನ್ಮಾನಿಸಬೇಕು. ಇನ್ನೋರ್ವ ಅತಿಥಿಯಾಗಿರ್ತಕ್ಕಂಥ ಶ್ರೀಯುತ ಗಣಾಚಾರ್ಯ ಸ್ವಾಮಿಗಳು ಶಿರೋಳ್ ಇವರಿಗೆ ನಮ್ಮವರಾಗಿರ್ತಕ್ಕಂಥ ಪಂಡಿತ ಅಳಗುಂಡಿ ಅವರು ಶ್ರೀಶೈಲ್ ಮೆಟ್ಗೋಟ್ ಅವರು ಬಂದು ಸನ್ಮಾನವನ್ನು ನೆರವೇರಿಸಬೇಕು. ಶ್ರೀಶೈಲ್ ಮೆಟ್ಗೋಟ್ ಪಂಡಿತ ಅಳಗುಂಡಿ.
ಅಲ್ಲಿ ಹೋಗ್ರಿ ನೀವು, ಅವ್ರದ್ದು ಮಾಡ್ಕೊಂಡ್ರಿ ನೀವು.
ನಮ್ಮ ಊರಿನ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಬಸಪ್ಪಣ್ಣ ಸುರಗಾವಿ ಇವರಿಗೆ ಮಲ್ಲಯ್ಯ ಗುರುಗಳು ಹಾಗೂ ನಮ್ಮ ದಯಾನಂದ ಅವರು ನಾರಶಿನ ಬಂದು ಸನ್ಮಾನವನ್ನ ನೆರವೇರಿಸಬೇಕು.
ಇನ್ನು ಮುಂದೆ ಶ್ರೀಯುತ ಈಗಾಗಲೇ ಆಗಮಿಸಿದಂತ ಶ್ರೀ ಪಿ ಎನ್ ಪಾಟೀಲ್ ಸಾಹೇಬರು, ನಿವೃತ್ತ ಡಿವೈಎಸ್ಪಿ, ಇವರಿಗೆ ರುದ್ರಪ್ಪಣ್ಣ ಹಾಗೂ ಹಳ್ಳಿಮಟ್ಟಿಯವರು ಹಳ್ಳಿಮಟ್ಟಿಯವರು ಬಂದು ಸನ್ಮಾನಿಸಬೇಕು. ವಕೀಲರು ಸಹಿತ ಬರ್ಬೇಕಂತ ಕೇಳ್ತಾರೆ. ಹಳ್ಳಿಮಟ್ಟಿಯವರು, ವಕೀಲರು ಹಾಗೂ ರುದ್ರಪ್ಪಣ್ಣ ಹಾಗೂ ಹಳ್ಳಿಮಟ್ಟಿಯವರು ಬಂದು ಸನ್ಮಾನ. ಇನ್ನೂರು ಅತಿಥಿಯಾಗಿ ಆಗಮಿಸಿದಂತ ಎ ಪಿ ಚೌಗಲ ಇವರಿಗೆ ನಮ್ಮ ಬಸಪ್ಪಣ್ಣ ಹಳೂರವರು, ನಮ್ಮ ಹಲಗೂರವರು ಬಂದು ಸನ್ಮಾನವನ್ನು ನೆರವೇರಿಸಬೇಕು. ಇನ್ನೂರ ಈ ಮನೆಯ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ನಿವೃತ್ತ ಶಿಕ್ಷಕರಾಗಿರ್ತಕ್ಕಂಥ ರಮಣ್ಣ ಜುಲ್ಪಿ ಸರ್ ಅವರಿಗೆ ಕಾರಪ್ಪ ಲೋಕಾಪುರ್ ಹಾಗೂ ವೆಂಕಪ್ಪ ಕನಕಾಪುರ್ ಅವರು ಬಂದು ಮಾಲಾರ್ಪಣೆ ಮಾಡಿದಂತ ಕೇಳ್ಕೊಳ್ತಾ ಇದ್ದೇನೆ.
ನಡೆಸಿದಂತ ಪ್ರಭುಗಾರವರಿಗೆ ನಮ್ಮ ಭಕ್ತಿ ನಮನಗಳು. ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳು ಶ್ರೀ ಗೋಟೆ ಸರ್, ನಿವೃತ್ತ ತಹಸೀಲ್ದಾರ್ ಹುಲ್ಯಾಳ್.
ಶ್ರೀಮಂತ ಕಲಾ ಕಾರ್ಯಕ್ರಮದ ನಮಗೆ ನಮ್ಮ ರುದ್ರಪ್ಪ ಅವರು ಕೃಷಿಯಲ್ಲಿ ಯಾರು ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿ ಕೆಲಸ ಮಾಡಿದರೆ ಅವರಿಗೆ ಸನ್ಮಾನವನ್ನು ಮಾಡುವುದು ಮತ್ತು ಕೃಷಿ ವಿಚಾರಗಳನ್ನು ಹಂಚಿಕೊಳ್ಳುವುದು. ಈ ಕಾರ್ಯಕ್ರಮವನ್ನು ನೋಡಿದೆ, ಅವರು ಇವತ್ತಿರೋದು ಶ್ರೀಮಂತ ಕಾರ್ಯಕ್ರಮ. ಅವರು ಕೃಷಿಯಲ್ಲಿ ಬಹಳ ಅತಿ ಉತ್ಕೃಷ್ಟವಾದ ಆಶಯ ಇರೋದ್ರಿಂದ ಅಲ್ಲದೆ ಅವರು ಬರೇ ನಮ್ಮ ತಾಲೂಕಲ್ಲ, ಜಿಲ್ಲಾ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲೇ ಅವರು ಒಳ್ಳೆ ಒಂದು ಪ್ರಸಿದ್ಧಿಯನ್ನು ಪಡೆದು ಸನ್ಮಾನಗಳನ್ನು ಸ್ವೀಕರಿಸಿದ್ದಾರೆ. ಅಂಥ ಒಂದು ಈ ದಿವ್ಯ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದಂತ ಪೂಜ್ಯರಾದ ದುಂಡಪ್ಪ ಮಹಾಸ್ವಾಮಿ ಅವರ ಪಾದಕ್ಕೆ ವಂದಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಕೃಷಿ ನಮ್ಮ ಜಮಖಂಡಿ ಕೃಷಿ ಅಧಿಕಾರಿಗಳವರೆಗೆ ವಂದಿಸಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತ ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. ತಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ಕೃಷಿ ಪ್ರಧಾನ ರಾಷ್ಟ್ರ. ನಮ್ಮ ಭಾರತದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಾವು ಕೃಷಿಯನ್ನೇ ಅವಲಂಬಿತರಾದ ಜನರಿದ್ದೀವಿ. ಅದೇ ನಮ್ಮ ಮುಖ್ಯ ಉದ್ಯೋಗ. ರೈತನೇ ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತಾ ಇದ್ದೀವಿ, ಆದ್ರೆ ಅದು ಕಾರ್ಯರೂಪದಲ್ಲಿ ಬರ್ತಾ ಇಲ್ಲ. ಇವತ್ತು ರೈತರ ಪರಿಸ್ಥಿತಿ ಯಾವ ರೀತಿ ಬಂದಿದೆ ಅಂದ್ರೆ, ರೈತ ಮಕ್ಕಳಿಗೆ ಯಾರು ಹೆಣ್ಣು ಕೊಡೋದಿಲ್ಲ ಅನ್ನುವಂತ ಸಂದರ್ಭ ಇದು ಬಹಳ ದುಃಖದಾಯಕ ಸಂಗತಿ. ಆ ಒಂದು ಉದ್ದೇಶ ಇಟ್ಕೊಂಡೆ ನಮ್ಮ ರುದ್ರಪ್ಪ ಅವರು ರೈತರಂದ್ರೆ ಏನೂ ಕಡಿಮೆ ಅಲ್ಲ, ಯಾಕಂದ್ರೆ ಇಡೀ ದೇಶಕ್ಕೆ ಅನ್ನ ಹಾಕವನೇ ರೈತ. ಇವತ್ತಿಷ್ಟೆಲ್ಲ ಪ್ರಸಾದ ಆಗೋದು ಅದಕ್ಕೆ ಮೂಲಭೂತ ಕಾರಣೀಭೂತ ನಮ್ಮ ರೈತ. ಒಂದ್ ವೇಳೆ ನಾವು ಏನಾದ್ರೂ ಸ್ಟ್ರೈಕ್ ಮಾಡಿದೀವಿ, ರೈತ ಏನಾದ್ರೂ ತಾವೆಲ್ಲ ಸ್ಟ್ರೈಕ್ ಮಾಡಿದ್ರಂದ್ರೆ ಇಡೀ ದೇಶನೇ ಎಲ್ಲ ಜನತೆ ಉಪವಾಸ ಬೀಳುವಂತ ಸಂದರ್ಭ ಬರ್ತದೆ. ಈ ಒಂದು ವಿಚಾರ ಇನ್ನು ಸ್ವಲ್ಪ ದಿವಸದಲ್ಲಿ, ಸ್ವಲ್ಪ ನಾಲ್ಕೈದು ವರ್ಷ ಅಥವಾ ಹತ್ತು ವರ್ಷನಾಗ ಹುಡುಕಾಡಿ ನಾವು ರೈತರ ಮಕ್ಕಳಿಗೆ ಕನ್ಯಾ ಕೊಡ್ತೀವಿ ಅನ್ನುವಂತ ಸಂದರ್ಭ ಬರೋದ್ರಲ್ಲಿ ಯಾವ ಸಂಶಯನೇ ಇಲ್ಲ ತಿಳ್ಕೊಂಡು ನಾವು ಇವತ್ತು ಹೇಳ್ತಾ ಇದ್ದೇನೆ.
ಯಾಕಂದ್ರೆ ನಾವು ರೈತರು ಒಕ್ಕಟ್ಟಾಗಬೇಕು. ನಾವು ಬಹಳ ಸಂತೋಷದ ವಿಷಯ, ಇವತ್ತು ನಮ್ಮ ಶ್ರೀಶೈಲ ಕುಮಾರ್ ಅವರು ನಮ್ಮ ತಾಲೂಕಾ ರೈತ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಿದ್ದಾರೆ. ಇಂಥವರೆಲ್ಲ ಮುಂದಾಳತ್ವದಲ್ಲಿ ರೈತರು ಅಂದ್ರೆ ಏನು ಸ್ವಲ್ಪ ನಾವು ತೋರಿಸಬೇಕಾಗಿ, ಅದ್ರ ಸಲುವಾಗಿ ನಾವು ಕೆಲವೊಂದು ಕೆಲಸಗಳನ್ನು ನಮ್ದು ಕರ್ತವ್ಯದ ನಾವು ಮಾಡಬೇಕಾಗಿ. ನಾವೇನ್ ಮಾಡ್ಲಿಕ್ಕತ್ತೀವಿ, ಬರೀ ರಾಸಾಯನಿಕ ಗೊಬ್ಬರ ಕಂಡು ಬಿದ್ದೀವಿ. ರಾಸಾಯನಿಕ ಕ್ರಿಮಿನಾಶಕ ಅವು ಇಲ್ಲ ನಿರ್ವಹ ಇಲ್ಲ ಹೋಗ್ತೀವಿ. ಒಂದು ಕಾಲಕ್ಕೆ ಇತ್ತು, ಯಾವಾಗ ನಮ್ಮ ದೇಶದಲ್ಲಿ ಅನ್ನದ ಕೊರತೆ ಇತ್ತು, ಆಹಾರ ಧಾನ್ಯದ ಕೊರತೆ ಇತ್ತು, ನಾವು ಅಮೆರಿಕ ಮತ್ತು ಬೇರೆ ಬೇರೆ ದೇಶಗಳಿಂದ ತರ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನಾವು ಆಹಾರದ ಉತ್ಪಾದನೆಯನ್ನು ಹೆಚ್ಚು ಮಾಡಬೇಕಾಗಿತ್ತು. ಹೆಚ್ಚು ಮಾಡೋ ಸಲುವಾಗಿ ಆಗಿನ ಸರ್ಕಾರ ಈ ರಾಸಾಯನಿಕ ಮತ್ತು ಕ್ರಿಮಿನಾಶಕ ಬೆನ್ನ ಹತ್ತಿ ಆ ಅವರ ಸಮಸ್ಯೆಯನ್ನ ಕಡಿಮೆ ಮಾಡಿಕೊಳ್ಳಕ್ಕೆ ಪ್ರಯತ್ನ ಮಾಡಿದ್ರು. ಸಮಸ್ಯೆಯನ್ನು ಕಡಿಮೆ ಆಯ್ತು. ಈಗ ನಾವ್ ಎಷ್ಟರ ಮಟ್ಟಿಗೆ ಬಂದಿವಿ ಅಂದ್ರೆ, ಈಗ ನಾವು ಬೇಕಾದಕ್ಕಿಂತ ಹೆಚ್ಚು ಬೆಳೆದು ಎಕ್ಸ್ಪೋರ್ಟ್ ಮಾಡುವಂತ ಸಿದ್ಧತೆಯಲ್ಲಿ ನಮ್ಮ ರೈತರೀಗ ಬೆಳೆಯನ್ನ ಬೆಳೀತಾ ಇದ್ದಾರೆ. ಆ ರೀತಿ ನಮ್ಮ ಸರ್ಕಾರ ಕೂಡ, ಇಲಾಖೆ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಆದ್ರೆ ನಾವು ಏನ್ ತಿಳ್ಕೊಂಡಿವಿ ರೈತರು ಆ ಸಂದರ್ಭದಾಗ, ಯಾಕಂತಂದ್ರೆ ನಾನು ಆ ಸಂದರ್ಭದಲ್ಲಿ ಕೂಡ ಒಕ್ಕಲ್ತನ ಆ ಸುಮಾರು ನನಗೆ ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿತ್ತು. ಯಾವಾಗ ಗೊಬ್ಬರ ಹಾಕ್ರಿ ಹಾಕ್ರಿ ಅಂತ ತಿಳ್ಕೊಂಡು ಹೇಳುವಂತ ಸಂದರ್ಭದಲ್ಲಿ ಇದು ನನಗೆ ಪಕ್ಕಾ ಅನುಭವ. ಯಾಕಂದ್ರೆ ಈ ನಮ್ಮ ವಯಸ್ಸಿನವ್ರು ಅಂದ್ರೆ ಸುಮಾರು ಎಪ್ಪತ್ತು ಎಪ್ಪತ್ತೈದು ಎಂಬತ್ತು ವಯಸ್ಸಿನವ್ರಿಗೆ ಈ ಎರಡು ಅನುಭವಗಳು. ಯಾಕಂದ್ರೆ ನಾನೇ ಇಲ್ಲಿ ಸೊಸೈಟಿ ಕಾರ್ಯದರ್ಶಿ ಕೆಲಸ ಮಾಡುವ ಹೊತ್ತಿನಾಗ ಇಲಾಖೆಯವ್ರು ಬರ್ತಿರೋ ನಮ್ ಕಡೆ, ನಿಮ್ ಮಾತಾಡ್ ರೈತರು ಕೇಳ್ತಾರೆ ಹೇಳ್ರಿ ಅಂತ ಹೇಳಿ ನಾನೇ ಒತ್ತಾಯ ಮಾಡಿ ಗೊಬ್ಬರ ಹಾಕಿಸ್ತವನು ಇದ್ದೀನಿ. ಅವಾಗ ಯಾರೋ ಗೊಬ್ಬರ ಅಂತಿದ್ರು, ಇವರೇ ಹಾಕ್ರಿ ಅಂತಾರೆ, ಬ್ಯಾಡ್ರಿ ನಾ ಬೆಳೆ ಸುಟ್ಟೋಕವ, ನಾವು ಹಾಕೋದಿಲ್ಲ ಅಂತಿದ್ರು. ಆದ್ರೆ ನಾವು ಇಲಾಖೆಯವರು ಸರ್ಕಾರದ ಒಂದು ಒತ್ತಾಯಕ್ಕ ನಾವು ಅದು ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ ನಾವು ಬೇಕಾದಷ್ಟು ಧಾನ್ಯ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ನೀವು ಸ್ವಲ್ಪ ತಿಳುವಳಿಕೆ ಕೊಡ್ರಿ ಅಂದಾಗ ನಾನೇನೆ ಇಲ್ಲಿ ಕೆಟ್ಟಪ್ಪ ಬಸಪ್ಪ ಅಂತ ಅದಾರ, ಅವರಪ್ಪ ರಾಮಪ್ಪ ಅಂತ ಹಿರಿಯರಿದ್ರು, ಅದು ಕನ್ವಿನ್ಸ್ ಮಾಡಿ ಅವ್ರ ಗೊಂಜಾಳಕ್ಕ ಯೂರಿಯಾ ಗೊಬ್ಬರ ಹಾಕಿಸಿ ಬಂದೆ ನಾನೇ ಹಾಕಿ. ಅದೊಂದು ವಾರದಾಗ ಗೊಂಜಾಳ ಹಿಂಗ ಫರಕ ಆಗ್ಬಿಡ್ತ್ರಿ, ಎಲ್ಲರೂ ಆ ಬೆಳೆಯನ್ನು ನೋಡ್ಲಿಕ್ಕೆ ಹೋದ್ರು. ಅವಾಗ ಅದು ಎಲ್ಲಾ ರೈತರಿಗೆ ನೋಡಿದ್ರು, ಏ ಗೊಬ್ಬರ ಹಾಕಿದ್ರೆ ಚಲೋ ಆಗ್ತೈತಿ ಅನ್ನುವಂತ ಭಾವನೆಗೆ ಬಂದೇವ್ ನಾವು. ಆದ್ರೆ ಸರ್ಕಾರ ಅವಾಗ ಬರೇ ರಾಸಾಯನಿಕ ಗೊಬ್ಬರ ಹಾಕ್ಬೇಡ್ರಿ, ತಿಪ್ಪಿ ಗೊಬ್ಬರ ಜೊತೆಗೆ ರಾಸಾಯನಿಕ ಹಾಕ್ರಿ ಅಂತ ಹೇಳಿದ್ರು. ಆದ್ರೆ ನಾವು ತಿಪ್ಪಿ ಗೊಬ್ಬರ ಸಾವಯವ ಗೊಬ್ಬರವನ್ನು ಮರ್ತು ಬಿಟ್ಟಿವಿ, ಕೇವಲ ರಾಸಾಯನಿಕ ಗೊಬ್ಬರ ಕಾಣ್ತೀವಿ. ಇದು ನನಗೆ ಪಕ್ಕಾ ತಿಳಿದದ್ದು. ನಾ ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೆ ನೋಡ್ಕೋತಾ ಇದ್ದೀನಿ ಅಂತ ತಿಳ್ಕೊಂಡು ಈ ಈ ಒಂದು ವಿಷಯವನ್ನು ತಮ್ಮ ಮುಂದೆ ಹೇಳ್ತೀನಿ. ಯಾಕಂದ್ರೆ ಬಹಳ ಮಂದಿಗೆ ಇದು ಸರ್ಕಾರ ಹಚ್ಚಿರು ಸರ್ಕಾರ ಹಚ್ಚಿರು ಅನ್ನುವಂಥದ್ದು, ಯಾಕಂದ್ರೆ ಯಾಕೆ ಹಚ್ಚಿರು ಅಂತ ನಮಗೆ ಗೊತ್ತಿರ್ಬೇಕು. ಆದ್ರೆ ನಾವ್ ಏನ್ ಮಾಡ್ತೀವಿ, ತಿಪ್ಪಿ ಗೊಬ್ಬರ ಹಾಕೋದು ಮರ್ತು ಬಿಟ್ಟಿವಿ. ಯಾಕಂದ್ರೆ ಅದು ತೊಂದರೆ ಆಗ್ಲಿಕ್ಕೆ.
ನಮಗೆ ಯಾವಾಗ ಸರಳವಾಗಿ ರಾಸಾಯನಿಕ ಗೊಬ್ಬರ ಚೀಲ ತರುದು, ತಂದು ತಗೊಂಡು ಚೀಲ ಬಿಡೋದು, ಎಟ್ ಹಾಕ್ತಾರ ಎಟ್ ಬೇಕು ಅದಕ್ಕ, ಅದನ್ನೂ ತಲೆಯಾಗಿಲ್ಲ ನಮಗೆ. ಹೀಗಾಗಿ ನಮ್ಮ ಭೂಮಿ ಬರಬರ್ತ ಬರಬರ್ತ ಕೆಡ್ಲಿಕ್ಕೆ ಹತ್ತಿದ್ರು. ರಾಸಾಯನಿಕ ಗೊಬ್ಬರ ಹಾಕ್ಬೇಕಾದ್ರೆ ಒಂದು ಪದ್ಧತಿ ಅದು. ನಮ್ಮ ಇಲಾಖೆಯವ್ರು ಹೇಳಿ ಹೇಳ್ತಾರೆ ಮೇಲಿಂದ ಮೇಲೆ, ನೀವು ಮೊದಲು ನಿಮ್ಮ ಮಣ್ಣ ಪರೀಕ್ಷೆ ಮಾಡ್ಕೋರಿ. ನಿಮ್ಮ ಮಣ್ಣ ಪರೀಕ್ಷೆ ಮಾಡ್ಕೊಂಡು ನಿಮ್ಮ ಹೊಲಕ್ಕ ಯೂರಿಯಾ ಎಷ್ಟು ಬೇಕು, ಡಿ ಎ ಪಿ ಎಷ್ಟು ಬೇಕು, ಪೊಟ್ಯಾಶ್ ಎಷ್ಟು ಬೇಕು, micronutrients ಅತಿ ಸೂಕ್ಷ್ಮ ಜೀವಾಣಿಗಳು ಎಷ್ಟು ಬೇಕು ಅನ್ನೋದನ್ನ ತಿಳ್ಕೊಂಡು ಹಾಕ್ರಿ ಅಂತ ಅವ್ರು ಹೇಳ್ತಾರೆ. ನಮ್ ಜಮಖಂಡಿ ಸಾಹೇಬ್ ಬೆನ್ನ ಹಾಕಿರ್ತಾರ ಹಂಗ. ಆದ್ರೆ ನಮ್ದು ಮಾತ್ರ ಹಂಗಿಲ್ಲ, ಚೀಲ ಗಂಟ್ಲೆ ಎಕರೆ ಎಕರೆಗೆ ಒಂದೊಂದು ಚೀಲ ಫಿಕ್ಸ್ ನಾವು. ಇದು ಕಾಮನ್ ನಮ್ಮನ್ನ ಹಿಡ್ಕೊಂಡು ಹೇಳ್ತಾರೆ, ನಮ್ಮ ಹಂಗೆ ಅದ. ಆದ್ರೆ ಈ ತಿಳುವಳಿಕೆ ಅವ್ರು ಕೊಟ್ಟಾಗ ನಾವು ಸ್ವಲ್ಪ ಬದಲಾವಣೆ, ಮಣ್ಣು ಪರೀಕ್ಷಾ ಕೇಂದ್ರ ನೋಡಿ ಇವನ್ನ ಅವರೇ ಮಾಡಿಕೊಟ್ಟ, ನಮ್ಮ ಇಲಾಖೆಯವರೇ ಮಣ್ಣು ಪರೀಕ್ಷೆಯನ್ನು ಮಾಡಿಕೊಟ್ರು. ಯಾವ ಹೊಲಕ್ಕ ಯಾವ ಹೊಲದಾಗ ಏನು ಕಡಿಮೆ ಅದ, ಪೊಟ್ಯಾಶ್ ಎಷ್ಟು ಕಡಿಮೆ ಐತಿ, ಯೂರಿಯಾ ಎಷ್ಟು ಕಡಿಮೆ, ಇದನ್ನೆಲ್ಲ ತಿಳುವಳಿಕೆಯನ್ನು ಕೊಟ್ಟರು. ಅದರ ಪ್ರಕಾರ ನಾವು ನಡ್ಕೊಂಡಿದ್ದೆ ಆದ್ರೆ ನಮ್ಮ ಸಮಸ್ಯೆ ಕಡಿಮೆ. ಇನ್ನು ಇನ್ನೊಂದು ನಮ್ಮ ದೊಡ್ಡ ಸಮಸ್ಯೆ ನಮ್ಮ ರೈತರಲ್ಲಿ ಅಂತಂದ್ರೆ, ಇವತ್ತು ಯಾರೂ ನಾವು ದನಗಳನ್ನ ಕಟ್ಟಲಿಕ್ಕೆ ಸಿದ್ಧರಿಲ್ಲ. ಯಾರೂ ದನಗಳ ಹೆಂಡಿ ಇಡ್ಲಿಕ್ಕೆ, ಉಚ್ಚಿ ಬೆಳಿಲಿಕ್ಕೆ ನಾವು ಎಲ್ಲಿವರೆಗೆ ನಾವು ದನಗಳ ಹೆಂಡಿ ಮತ್ತು ಉಚ್ಚಿ ಬೆಳಿಲಿಕ್ಕೆ ಮುಟ್ಲಿಕ್ಕೆ ತಯಾರಾಗೋದಿಲ್ಲ ಅಲ್ಲಿವರೆಗೆ ನಾವು ಒಕ್ಕಲಿಗೆ ಒಕ್ಕಲಿಗೆ ಅಲ್ಲ. ನನ್ನ ಪ್ರಕಾರ ಒಕ್ಕಲಿಗರ ಅನ್ಸ್ಕೋಬೇಕಾಗಿತ್ತಂದ್ರೆ ಈ ಎರಡು ನಮ್ಮ ಮನ್ಯಾಗ ಕನಿಷ್ಠ ಕಷ್ಟ ಒಂದರಿಂದ ಎರಡು ಆಕಳು, ಒಂದ್ ಎರಡು ಎಮ್ಮೆ ಇದ್ದು, ಒಂದಿಷ್ಟು ನಾಲ್ಕು ಅಡಮರಿ ಇದ್ದು ಅಂದ್ರೆ ನಮಗ ಈ ಖರೀದಿ ಮಾಡೋ ಕೆಲಸ ತಪ್ಪು. ಇವತ್ತು ರುದ್ರಪುರ ಅಷ್ಟು ಪ್ರಸಿದ್ಧ ಆಗ್ಲಿಕ್ಕೆ ಕಾರಣ ಅದೇ ರೀ, ಬೇರೆ ಏನಿಲ್ಲ. ನೀವು ನೋಡ್ತೀರಿ ಬಂದ ತಕ್ಷಣ ಅವ್ರಿಗೆ ಆಕಳ ಭೇಟಿ ಹಾಕವ, ನಿಮಗೆ ಎಮ್ಮಿ ಭೇಟಿ ಹಾಕವ, ಆ ಕಡೆ ಹೋದ್ರೆ ಕೋಳಿ ಸಿಗ್ತಾವ, ಈ ಕಡೆ ಹೋದ್ರೆ ಕುರಿ ಸಿಗ್ತಾವ. ಅದಕ್ಕೆ ಅವರಿಗೆ ಇಡೀ ನಮ್ಮ ರಾಷ್ಟ್ರದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಅತ್ಯುತ್ತಮ ಅವಕಾಶ ಸಿಕ್ತು. ಆ ಒಂದು ಪದ್ಧತಿಯನ್ನ ನಾವು ಬರಿ ಸರ್, ದಯವಿಟ್ಟು ಬರಿತಾವ ವೇದಿಕೆ ಮೇಲೆ ನಾವು ಉತ್ತಮ ಕೃಷಿಕರಿದ್ದೀರಿ, ಬರಿ ಬರಿ ಬರಿ, ನಮಗ ನಾವು ಪೂರ್ವಕವಾಗಿ ಸ್ವಾಗತವನ್ನು ಈ ಕಾರ್ಯಕ್ರಮ ಮಾಡ್ತೀವಿ. ಇವರು ನಮ್ಮಲ್ಲೇ ಅಥಣಿ ತಾಲೂಕಿನ ಶೇಗುಣಸಿ ಅವರು ಅತ್ಯುತ್ತಮ ಬೆಲ್ಲವನ್ನ, ಸಾವಯವ ಬೆಲ್ಲವನ್ನ ತಯಾರು ಮಾಡ್ತಾರೆ. ಈ ರೀತಿ ನಾವು ತಯಾರಾಗಬೇಕು. ಅವಾಗ ನಮಗೆ ನಾನು ಮೊದಲೇ ಸಲ ಅವರು ಕೃಷಿ ವಿಶ್ವವಿದ್ಯಾಲಯದಾಗ ನನಗೊಂದು ಅವಾರ್ಡ್ ಸಿಕ್ಕಾಗ ಸಿಕ್ಕಿದ್ರು, ಅವ್ರನ್ನ ಕರೆದು ಸನ್ಮಾನಿಸಿದ್ರು. ಯಾಕೆ ಕಾರಣ ಏನಂತಂದ್ರೆ, ನಾವೆಲ್ಲರೂ ಕನ್ನಡ ಬೆಲ್ಲದ ಗಾಣ ಹಾಕ್ಲಿಕ್ಕೆ ತಯಾರಿಲ್ಲ. ಅವಾಗೆಲ್ಲ ಬೆಲ್ಲದ ಗಾಣಗಳು ಇದ್ದು ಇಲ್ಲೇ ಇಲ್ಲೇ ನಮ್ಮ ಸಣ್ಣ ಸಣ್ಣ ಕಟ್ಟಿಗೆ ಎತ್ತಿನ ಮೇಲೆ ಮಾಡಿ ಬೆಲ್ಲ ಮಾಡಿದ್ದೀವಿ, ಅದನ್ನ ನಾವು ಉಣಾಕ್ತಾ ಇರಲಿಲ್ಲ. ಅವ್ರು ರಾಸಾಯನಿಕ ಹಾಕಿ ರಾಸಾಯನಿಕದ ಬೆಲ್ಲವನ್ನೇ ನಾವು ಉಪಯೋಗ ಮಾಡ್ತಾ ಇದ್ವಿ, ಆ ಸಕ್ಕರೆಯನ್ನೇ ಉಪಯೋಗ ಮಾಡ್ತಾ ಇದ್ವಿ. ನಮ್ಮಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬೇಕು, ಸ್ವಲ್ಪ ಸ್ವಲ್ಪ. ನಾವೇನು ಒಮ್ಮಿಂದೊಮ್ಮೆ ಚೇಂಜ್ ಆಗ್ರಿ ಅಂತ ನಮ್ದು ಇಷ್ಟ ಇಲ್ಲ. ನಾವು ಒಂದೊಂದು ಆಕಳ ಎರಡು ಮಾಡ್ಕೊಂಡು ಮಾಡ್ಕೊಂಡಿವಿ, ಒಂದೆರಡು ಎಮ್ಮಿ ಮಾಡ್ಕೊಂಡೆವು, ನಾಲ್ಕು ಆಡ ಮಾಡ್ಕೊಂಡೆವು.
ಅಷ್ಟು ದಿನ ಎಮ್ಮಿ ಮತ್ತು ಆಕಳ ಗೋಮೂತ್ರ ಮತ್ತು ಸಗಣಿಯನ್ನ ನಾವು ನಮ್ಮ ಹೊಲಕ್ಕೆ ಬಿಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಇವನ್ನೆಲ್ಲ ಮಾಡೋದ್ರಿಂದ ನಮಗೆ ಏನಾಗ್ಬಿಡ್ತು, ನಮ್ಮ ಹೊಲಗಳ ಒಂದು ಉತ್ಕೃಷ್ಟತೆ ಬದಲಾವಣೆ ಆಗ್ಲಿಕ್ಕಿತ್ತು, ರಾಸಾಯನಿಕದ ಬಳಕೆ ಕಡಿಮೆ ಆಗ್ಲಿಕ್ಕೆ. ನಾವು ರೈತರಲ್ಲಿ ಇದನ್ನೇ ವಿನಂತಿ ಮಾಡ್ಕೊತಾ ಇದ್ದೀವಿ. ಯಾಕಂದ್ರೆ ನಾವೆಲ್ಲರೂ ರೈತರಿದ್ದೀವಿ. ನಮ್ಮ ಬದಲಾವಣೆ ಆಗ್ಬೇಕಾಗಿತ್ತಂದ್ರೆ ನಾವು ಸ್ವಲ್ಪ ಈ ದನಗಳ ಗಂಜಲ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇವನ್ನೆಲ್ಲ ಬಳಸಿದಾಗ ನಮಗ ಈ ರಾಸಾಯನಿಕನ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ. ಮತ್ತು ರಾಸಾಯನಿಕ ಪೂರ್ತಿ ಬಿಡ್ಲಿಕ್ಕೂ ನಮಗ ಆಗೋದಿಲ್ಲ. ನಾವು ಒಮ್ಮೆ ಬಿಡಂತ ಹೇಳೋದಿಲ್ಲ, ನಾನು ಬಿಟ್ಟಿಲ್ಲ. ಈಗ ನಾವು ಕಬ್ಬಿಗೆ ಏನಪ್ಪಾ ಅಂತಾರ, ಮೂರ್ ಸಲ ನಾಲ್ಕು ಸಲ ಏನ್ ಹೇಳ್ತಿರ್ತೀವಿ, ಹಾಕ್ತಿರ್ತೀವಿ ಗೊಬ್ಬರ. ಮೊದಲನೇ ಸಲ ನಾಲ್ಕು ಸಲ ಹಾಕಿ, ಎರಡು ಬಿಡ್ರಿ, ಏನಂತ ಎಫೆಕ್ಟ್ ಆಗೋದಿಲ್ಲ. ಮತ್ತೊಂದು ವರ್ಷ ಎರಡು ವರ್ಷ ಬಿಟ್ಟ ನಂತರ ಮತ್ತೊಂದು ಬಿಟ್ಟು ಒಂದೇ ಸಲಕ್ಕ ಬರೀ, ಮತ್ತೊಂದ್ ನಾಲ್ಕು ಸಲ ಬಿಟ್ಟು ಅವಾಗ ಕೈ ಬಿಡು. ಭೂಮಿ ಹೆಂಗಾದ್ರೂ ಬೆಳೀತದ್ರಿ, ಬಟ್ ಅದಕ್ಕೆ ನಾವು ಏನು ಚಟ ಅಂತೀವಲ್ಲ, ನಾವು ಅದನ್ನ ಕಲಿಸಬಾರ್ದು ಅಷ್ಟೇ. ನಾವು ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಬೆಳಿತೈತಿ ಕಲ್ಪನೆ ನಮ್ಮಲ್ಲಿ ಐತಿ, ಅದನ್ನ ನಾವು ಕಡಿಮೆ ಮಾಡಿಕೊಂಡು ಈ ಕಡೆ ನಾವು ಸಾವಯವಕ್ಕೆ ಬಂದದ್ದೇ ಆದ್ರೆ ಯಶಸ್ವಿ ಆಗ್ಲಿಕ್ಕೆ ಗಟ್ಟಿ ಅಂತ ತಿಳ್ಕೊಂಡಿದ್ದಕ್ಕೆ ನಮ್ಮ ರುದ್ರಪ್ಪನ ಜುಲ್ಪಿಯವರೇ ಸಾಕ್ಷಿ. ಮತ್ತೆ ಏನು ರೈತರು ಬಂದಾರ ಇವರೆಲ್ಲ ಸಾಕ್ಷಿ. ಇದೇನ್ ನೀವು ಸುಳ್ಳು ಹೇಳ್ತೀರಿ ಅಂತ ಸುಳ್ಳು ಹೇಳಕ್ಕಿಲ್ಲ ನಮಗೆ, ಯಾಕಂದ್ರೆ ಮಾಡಿದವ್ರು ಇಲ್ಲೇ ಇದಾರ, ಮುಂದೆ ಕಳಿಸೋಣ ನೀವು, ಅದಕ್ಕೆ ಅವ್ರನ್ನ ತಂದು ಇಲ್ಲಿ ಕೂಡ್ರಿ ನೀವು ಅಂತ ಹೇಳಿದೆ ನಾವು. ಕೂಡಿನ ಕಾರಣ ಅದೇ, ಅಷ್ಟು ಯಶಸ್ವಿ ಅವರು ಬರೇ ಬೆಳೆಯೋದಿಲ್ಲ ರಾಸ ಸಾವಯವದಲ್ಲಿ, ಅದನ್ನ ಬೆಲ್ಲ ಮಾಡಿ ಈಗ ಪರದೇಶಕ್ಕೆ ಸಹಿತ ಕಳಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ತಾವು ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಅವರಿಗೆ ಬರಲಿ ಅಂತ ತಿಳ್ಕೊಂಡು ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೇನೆ. ಹೀಗೆ ನಾವು ರೈತರು ಪ್ರತಿಯೊಬ್ಬರನ್ನು ಒಂದೊಂದು ಸಾಧನೆಯನ್ನು, ಸಣ್ಣ ಪುಟ್ಟ ಸಾಧನೆಯನ್ನು ಮಾಡಿಕೊಂಡು ಆ ಕೃಷಿಯಲ್ಲಿ ಪ್ರಗತಿಯನ್ನು ಸಾಧಿಸೋಣ. ಮತ್ತೆ ನಮ್ಮೆಲ್ಲ ಕೃಷಿಕರಿಗೆ ಮಾನ ಸನ್ಮಾನ ಮಾಡುವಂತ ಒಂದು ಇಚ್ಛೆ ನಮ್ಮ ಏನು ರುದ್ರಪ್ಪನ ಜುಲ್ಪಿಯವರಿಗೆ ಬಂದಿದೆ, ಅದು ಬಹಳ ಒಳ್ಳೆಯ ವಿಚಾರ. ಇಂಥ ಕಾರ್ಯಕ್ರಮಗಳಲ್ಲಿ ನಾವು ಬೇರೆ ಏನೋ ಕೊಡಲಾರ್ದ, ನಾವು ಪ್ರತಿಯೊಂದು ನಮ್ಮ ನಮ್ಮ ಕಾರ್ಯಕ್ರಮದಾಗ ಒಂದು ನಾಲ್ಕು ನಾಲ್ಕು ಮಂದಿ ಸುಧಾರ ಆದ ನಮ್ದು ರೆಸ್ಟೋರೆಂಟ್ ಚೇಂಜ್ ಆಕಾರ ಮಾತು ಕೇಳ್ಕೊಂಡು. ಇನ್ನು ಇನ್ನೊಂದು ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾವೇನು ಮಾಡಕತ್ತೀವಿ, ಕಬ್ಬಿಗೆ ಎಲ್ಲರೂ ಉರಿ ಕೊಡಕತ್ತೀವಿ, ದಯವಿಟ್ಟು ಅದನ್ನ ಮಾಡಬೇಡ. ಕಬ್ಬಿನ ರವದಿ ಅಂದ್ರೆ ಬಂಗಾರ ರೀ ಅದು. ನಮ್ ಜಮಖಂಡಿ ಸರ್ ಹೇಳ್ತಾರ, ನೀವು ಒಂದ್ ಎಕರೆ ಕಬ್ಬಿನ ರವದಿ ಸುಟ್ರಿ ಅಂತಂದ್ರ ನೀವು ಹದಿನೆಂಟು ಸಾವಿರ ರೂಪಾಯಿ ನೋಟಿಗೆ ಬೆಂಕಿ ಹಚ್ಚಿದಂಗ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾರ ಅವ್ರು ಇಲಾಖೆಯವರು. ಲೆಕ್ಕ ಹಾಕ್ರಿ, ಹದಿನೆಂಟು ಸಾವಿರಕ್ಕೆ ಎಷ್ಟು ನಮ್ಮದು ಇದು ಬರ್ತತಿ, ಏನು ಗೊಬ್ಬರ ಬರ್ತತಿ, ಅಷ್ಟು ಗೊಬ್ಬರವನ್ನು ನಾವು ಸುಮ್ಮನೆ ಒಂದ್ ಹಿಡಿ ಬೂದಿ ಮಾಡಿ ಹೋಗ್ಬಿಡ್ತೀವಿ. ಅಷ್ಟೇ ಅಲ್ಲದೆ ಅದರಲ್ಲಿರ್ತಕ್ಕಂಥ ಜೀವಾಣುಗಳು ಸತ್ತವು.
ಅದ್ರ ಸಲುವಾಗಿ ಆದ್ರೂ ನಾವು ಯಾವುದೇ ಬರೇ ಕಬ್ಬಿನ ಯಾವುದೇ ಅಂತಲ್ಲ, ನಮ್ಮ ಹೊಲದಲ್ಲಿ ಮುಳ್ಳನ್ನು ಒಂದ ಬಿಟ್ರೆ ಬೇರೆ ಯಾವ ವಸ್ತುವಿಗೂ ಬೆಂಕಿ ಹಚ್ಚುವ ಅವಶ್ಯಕತೆ ಇಲ್ಲ. ಅವುಗಳನ್ನೆಲ್ಲ ಕಳಿಸ್ಲಿಕ್ಕೆ ಏನು ಮಾಡಬೇಡ, ಒಂದ್ ಕಡೆ ಗಾಳಿ ಮಾಡಿ ನಮ್ಮ ಮನ್ಯಾಗ ಏನ ಹೆಂಡಿ ಇರ್ತೈತೆ, ಆ ಹೆಂಡಿ ನೀರು ಮಾಡಿ ಗೊಜ್ಬಿಟ್ರೆ ಆಟೋಮೆಟಿಕ್ ಕೊಳ್ತು ಹೋಗ್ಬೋದು. ನಾವು ಹೆಚ್ಚಿನ ಪ್ರಯತ್ನನೂ ಮಾಡೋದು ಬೇಕಾಗಿಲ್ಲ, ಕಷ್ಟನೂ ಇಲ್ಲ. ಈ ವಿಷಯದಾಗ ಬಹುತೇಕ ನನಗಿಂತ ಶರಣ ಇದ್ದೀರಿ, ನಿಮ್ಗೆ ನಾಲೆಜ್ ಅದ. ಯಾಕಂದ್ರೆ ಸಾಕಷ್ಟು ಈಗ ಓದು ಬರ ಟಿವಿ ಮಾಧ್ಯಮ ಅದು ಸಿಗ್ತಾವ, ಅವನ್ನೆಲ್ಲ ತಿಳ್ಕೊಂಡು ಮತ್ತೆ ಇಲಾಖೆ ಕೂಡ ಸಾಕಷ್ಟು ನಮಗೆ ಸಹಾಯ ಮಾಡ್ತತಿ. ಅಂಥವ್ರ ಇಲಾಖೆ ಒಂದು ಹಿರಿಯ ಅಧಿಕಾರಿಯನ್ನು ಪಡೆದು ಮತ್ತೆ ಯಾರೋ ಉತ್ತಮ ಕೃಷಿಕರಿದ್ದಾರ ಅವರ ಮಾರ್ಗದರ್ಶನವನ್ನು ತಾವೆಲ್ಲ ನೋಡಿದ್ರಿ. ಮತ್ತೆ ಒಳ್ಳೆಯ ಸಂದೇಶ ಏನಂತಂದ್ರೆ, ನಮ್ಮ ಇಲ್ಲೇ ಕುಳಲಿ ಒಳಗ ಸೇಬು ಬೆಳೆದು ಇನ್ನೇನು ಬೇಕು ಹೇಳ್ರಿ. ನಮ್ಗೆ ನಾವು ಸೇಬು ಅಂದ್ರೆ ಕಾಶ್ಮೀರದಾಗ ಅಷ್ಟೇ ಬೆಳಿತಾವ ತಿಳ್ಕೊಂಡಿದ್ದೀವಿ. ಅದನ್ನ ಒಬ್ಬ ರೈತರು ಇಲ್ಲೇ ನಮ್ಮ ಕುಳಲಿ ಒಳಗನೆ ಆ ಕೆಲಸ ಭೂಮಿಯಲ್ಲಿ ಬೆಳೆದು ತೋರಿಸಿದ್ರು. ಹೀಗಾಗಿ ನಮ್ಮ ರೈತ ಮನಸ್ಸು ಮಾಡ್ರೆ ಇದು ಅಸಾಧ್ಯ ಅನ್ನೋದಿಲ್ಲ, ನಾವು ಮನಸ್ಸು ಮಾಡಿದ್ರೆ ಇದೆಲ್ಲ ಸಾಧ್ಯ ಅನ್ನೋದನ್ನ ತೋರ್ಸೋಣ. ಆ ನಿಟ್ಟಿನಲ್ಲಿ ನಮಗೆ ದೇವರು ಒಳ್ಳೆ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸಿ ಎರಡು ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.
ಕಬ್ಬಿನ ಬದ್ದದ ನನ್ನ ವಿಚಾರ ಯಾವಾಗಲೂ. ಕಬ್ಬಿನ ಅಂದ್ರೆ ಒಂದೇದ ನಾವು ಭೂಮಿ ಫಲವತ್ತತೆ ಮೊದಲ ಇಟ್ಕೋಬೇಕು. ಭೂಮಿ ಫಲವತ್ತತೆ ಅಂದ್ರೆ ಒಂದೇದು ನಾವು ಒಂದು ವರ್ಷಕ್ಕ ಕಬ್ಬ ಎಷ್ಟು ಟನ್ ಬೆಳಿತೀವಿ, ಒಂದ್ ಐವತ್ತು ಅರವತ್ತು ಟನ್ ಬೆಳಿತಿದ್ರು ನಮ್ಮ ಭೂಮಿಯಿಂದ ಎಷ್ಟು ಫ್ಯಾಕ್ಟ್ರಿಗೆ ಎಷ್ಟು ಹೋಗ್ತೈತಿ ಅಂದ್ರ ನಮ್ಮ ಭೂಮಿ ಒಳಗಿಂದ ಮಣ್ಣನ್ನ ಹೋಗೋದ್ರಲ್ಲಿ ಅದ. ಮಣ್ಣು ಹೋಗೋದಂದ್ರ ಏನ, ಈಗ ಈಗ ಭೂಮಿ ಒಳಗೆ ಏನ್ ಮಣ್ಣಿನ್ಯಾಗ ಏನ್ ರಸ ಇರ್ತೈತಲ್ಲ ಅದೆಲ್ಲ ನೀವು ಈಗ ಬರೇ ಡೈರೆಕ್ಟ್ ನೀವು ರಾಸಾಯನಿಕ ಹಾಕಿ ಅದರಿಂದ ಮಾಡೋದ್ರಿಂದ ಎಲ್ಲಿ ಕೃಷಿ ಆಗಂಗಿಲ್ಲ. ಮಣ್ಣಿನ ನಮ್ದೇನ್ ಮಣ್ಣು ಹೋಗ್ತೈತ್ಲ, ಆ ಒಂದು ವರ್ಷಕ್ಕ ನಾವ್ ಎಷ್ಟು ನಾವ್ ಇಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ ಹಾಕಬೇಕಿಲ್ಲ ಅನ್ನುವಂಥದ್ದು ನಾವ್ ವಿಚಾರ ಮಾಡ್ಬೇಕು. ಬರೇ ನೀವು ವರ್ಷದಿಂದ ವರ್ಷ ಹಂಗ ಕಳ್ಸೋದ ಕಳ್ಸೋದ ಮಾಡಿ ಬರೀ ರಾಸಾಯನಿಕ ಹಾಕೋದು ಕಳ್ಸೋದ ಮಾಡಿ ಅದ ಆಗಂಗಿಲ್ಲ. ನಾವು ಏನು ಕಳ್ಸಿರ್ತೀವಲ್ಲ ಅದನ್ನ ನಾವು ಪುನಃ ಹಾಕಾಕ ಬೇಕು. ಅದ ಭೂಮಿ ಫಲವತ್ತತೆ ಅಂದ್ರೆ ಅದ ರೀ ಮೊದ್ಲೇ ಅದ. ಮತ್ತೆ ನೀವು ರಾಸಾಯನಿಕ ಹಾಕೋದನ್ನು ಆ ಒಂದ್ ಅದಕ್ಕೊಂದ್ ತೇರಿ ಐತ್ರಿ. ಅದು ತೇರಿ ಐತಂದ್ರ ಅಲ್ಲಿ ನೀವ್ ಏನ್ ಮಾಡ್ತೀರಿ, ಬರೀ ಒಂದ್ ಡೈರೆಕ್ಟ್ ಬರೀ ರಾಸಾಯನಿಕ ಹಾಕಕ್ ಹೋಗ್ತೀರಿ, ಹಂಗ ಹಾಕೋದಿರಂಗಿಲ್ಲ. ಮೊದಲ ಆರ್ಗ್ಯಾನಿಕ್ ಬೆಡ್ ರೆಡಿ ಮಾಡ್ಬೇಕು ಮೊದಲ. ಏನಂತ ಇನ್ನೊಂದ, ಈಗ ನೀವು ಕಳೆನಾಶಕ ಅದ ಇದ ಏನ್ ಹೊಡಿತಿರ್ತಿಲ್ಲ, ಅದು ಹೊಡಿಯೋ ಅವಶ್ಯಕತೆ ಇರಂಗಿಲ್ಲ. ಫಸ್ಟಿಗೆ ಭೂಮಿ ಏನು ನೀವು ಸಿದ್ಧತೆ ಮಾಡ್ಕೊತಿರ್ತಿಲ್ಲ, ಮಾಗಿ ಉಳುಮೆ ಮಾಡ್ತೀರಿ. ಮಾಗಿ ಉಳುಮೆ ಮಾಡಿದ ಮೇಲೆ ತಿಂತಿ ನೀವು ಜೂನ್ ಇದು ಮೇ ಹದಿನೈದನೇ ತಾರೀಕು ಅನ್ನೋದ್ರ ಒಳಗಾಗಿನ ತಿಪ್ಪಿ ಗೊಬ್ಬರ ಅದನ್ನೆಲ್ಲ ಹಾಕೋಬೇಕು. ನಿಮಗೂ ಈಗ ಒಂದು ಕಬಡ್ಡಿ ಆದ ಆಡ್ತಿರ್ತಾರ, ಒಂದ್ ಹತ್ತು ಟನ್ ಹತ್ತು ತಂಡಗಳು ಬೆನ್ ಹತ್ತಿರ್ತಾವ, ಅವನ್ನೆಲ್ಲ ಬಿಟ್ಟು ಫೈನಲ್ ಒಂದ ಹೋಗುದಿರ್ತೈತಿ ಅಲ್ಲಿ. ಹಿಂಗಾಗಿ ಏನೈತಿಲ್ಲ, ನೀವು ಏನ ನೀವು ಮೇ ಹದಿನೈದನೇ ತಾರೀಕು ತಿಪ್ಪಿ ಗೊಬ್ಬರ ಎಲ್ಲ ಹಾಕೊಂಡ್ ಕಿಸಿದ ಅಂತ ನೀವೊಂದು ಬುರುಕತೈತಿ ಏನ್ ಹಾಕ್ತಾರಲ್ಲ ಅದನ್ನ ಮಾಡುದು. ಮಾಡಿ ಕಿಸಿಂದ ಏನಂತಿ ನೀವು ನವಧಾನ್ಯಗಳಲ್ಲೆಲ್ಲ ಬಿತ್ತುದಲ್ಲಿ ಅಲ್ಲಿ ಚೆಲ್ಲುದು, ಅದು ಮಳಿ ಗಿಳಿ ಎಲ್ಲಕ್ಕೂ ಅವು ಕಸ, ತಿಪ್ಪಿ ಒಳಗಿನ ಕಸ ಎಲ್ಲ ಹೇಳ್ತಾವ ಅಲ್ಲಿ. ಪೈಲದು ನಿಮ್ ಹಿಂದಕಿನ ಏನ್ ಬೆನ್ನ ಹತ್ತಿರ್ತಾವಲ್ಲ ಅವು ಅಲ್ಲಿ ಎಲ್ಲ ಎತ್ತ ಬಿಡ್ತಾವ. ಅವನ್ನೆಲ್ಲ ಏನಂತಿ ನೀವು ನೆಕ್ಸ್ಟ್ ನೀವು ಕಬ್ಬ ನಾಟಿ ಮಾಡೋದು ಒಳಗಾಗಿನ ಅವನ್ನೆಲ್ಲ ನಾಶ ಮಾಡಿಬಿಡೋದು. ಅಂತಂದ್ರೆ ರುಟ್ರಿ ಗಿಟ್ರ ಅವು ಬೀಜ ಆಗೋದು ಒಳಗಾಗಿನ ಹೊಡೆದು ಬಿಡೋದು. ಅಲ್ಲೆಲ್ಲ ಏನಂತಿ ನೀವು ಏನ್ ಬೆನ್ನ ಹತ್ತಿರ್ತಾರಲ್ಲ ಅವೆಲ್ಲ ಮುಗಿತಾರ ಅಲ್ಲಿ. ಅದು ನಿಮ್ ಫೈನಲ್ ಐತಿ ಅದೆಲ್ಲ ಕ್ಲೀನ್ ಮಣ್ಣು ಆಗ್ತೈತಿ. ಅಲ್ಲಿ ಏನೈತಿ ನೀವು ನೀವು ತಿಪ್ಪಿ ಗೊಬ್ಬರದು ಆರ್ಗ್ಯಾನಿಕ್ ಬೆಡ್ ಆಗ್ತೈತಿ. ಮತ್ತೆ ಇದು ನಿಮ್ಗ ಇದು ಒಂದ ತ್ಯಾಜ್ಯ ಐತಿ, ಇದು ನಿಮ್ಗೆ ಆರ್ಗ್ಯಾನಿಕ್ ರೆಡಿ ಆಗ್ತೈತ್ರಿ. ಅದು ಇದನ್ನ ಐತಿ ಟೋಟಲ್ದಾಗ ಈಗ ನಾವು ಅರವತ್ತು ಟನ್ ಗಟ್ಲೆ ಒಂದ್ ವರ್ಷಕ್ಕೆ ಬೆಳಿತಿರ್ತೀವಿ ಅಂದ್ರೆ ಅದ್ರ ಒಳಗಿಂದ ನೀವು ನೈಟ್ರೋಜನ್ ಎಲ್ಲ ನೀವು ಕಬ್ಬ ಕಟಾವ್ ಮಾಡಿ ಮತ್ತೆ ಒಣಗಿರ್ತೈತಲ್ಲ ಅದೆಲ್ಲ ಮಣ್ಣನ್ನ ಹೋಗಿರ್ತೈತಿ. ಅದನ್ನೆಲ್ಲ ಐತಿ ನಾವ್ ಇಲ್ಲಿ ನಾವು ತುಂಬಲಾಕ್ಬೇಕು. ಬರೀ ವರ್ಷದಿಂದ ವರ್ಷ ಬರೀ ಕಬ್ಬ ಬೆಳೆದು ಅದನ್ನ ಕಟಾವ್ ಮಾಡೋದು ಕಳ್ಸೋದು ಅಂದ್ರೆ ನಿಮ್ ಮಣ್ಣು ಹೊಂಟಿರ್ತೈತಿ ಅಲ್ಲಿಂದ ಭೂಮಿಗಿಂದ. ಇಪ್ಪತ್ತ ಐವ ಮೂವತ್ತು ಟನ್ ಹೋತು, ನಲ್ವತ್ತು ಟನ್ ಹೋತು, ಇನ್ನು ಮಣ್ಣನ್ನು ಹೋಗಿರ್ತೈತಿ ನಿಮ್ದು. ಕಬ್ಬು ಏನ್ ಹೋಗ್ತಿರಂಗಿಲ್ಲ ಅದ ಕಬ್ಬಿನ್ಯಾಗ ಇದ್ದಿದ್ದೆಲ್ಲ ನಿಮ್ ಮಣ್ಣನ್ನ ಅದ. ಇದನ್ನೆಲ್ಲ ಐತಿ ನಾವು ತುಂಬುವಂತ ಕೆಲಸ ಮಾಡ್ಬೇಕು. ಅಲ್ಲಿ ಏನೈತಿ ನೀವು ಬೆಡ್ ರೆಡಿ ಮಾಡ್ಕೊಂತ ನೀವು ಯಾರ ರಾಸಾಯನಿಕ ಕೃಷಿ ಮಾಡೋರು ಇದ್ರೂ ಅದಕ್ಕೆ ಒಂದು ತೇರಿ ಐತಿ. ಮೊದ್ಲೇ ಐತಿ ನೀವು ಆರ್ಗ್ಯಾನಿಕ್ ಬೆಡ್ ಅಂತಂತ ಏನ್ ಮಾಡ್ತಿರ್ತಿರಲ್ಲ, ನೀವು ಏನ ಆರ್ಗ್ಯಾನಿಕ್ ಹಾಕಿದ ಮೇಲ್ತ ಈಗ ನೀವು ಡಿ ಎ ಪಿ ಜಾಸ್ತಿ ತಗೊಳಕ್ ಬೇಕದು. ಡಿ ಎ ಪಿ ಅಂದ್ರೆ ಏನೈತಿ, ನೀವು ಒಂದು ಮ್ಯಾಕ್ಸಿಮಮ್ ಮೂವತ್ತು ಕೆಜಿ ಅಂದ್ರೆ ಮೂವತ್ತು ಕೆಜಿ ಅಂದ್ರೆ ಈ ಮೂವತ್ತು ಕೆಜಿ ಚೀಲ ಕೆಜಿ ಅಲ್ಲ, ಪರ್ಸೆಂಟೇಜ್ ಕೆಜಿ ಇರ್ತೈತಿ ಅದು. ಅದನ್ನ ತಗೊಳಕ್ ಬೇಕು. ಅದಕ್ಕೆ ಐತಿ ಒಂದ್ ಜರ ಒಂದ್ ಹತ್ತು ಪರ್ಸೆಂಟ್ ಕಡಿಮೆ ಅಂದ್ರೆ ಒಂದು ಅರ್ಧ ಇಟ್ಕೋರಿ, ಅದಕ್ಕೆ ಅದಕ್ಕೆ ಒಂದು ಹತ್ತು ಪರ್ಸೆಂಟ್ ಐತಿ ನೀವು ಇದನ್ನ ತಗೋಬೇಕು, ನೈಟ್ರೋಜನ್ ತಗೋಬೇಕು ಆಯ್ತು. ಅದ್ರ ಬೆನ್ನ ಮೇಲೆ ಐತಿ ಪೊಟ್ಯಾಶ್ ತಗೋಬೇಕು ನಾವು. ಇವೆಲ್ಲ ಅಂದ್ರೆ ಮೊದ್ಲು ಬೆಳೆ ಯಾವ್ದೇ ಆಗಲಿ ಎನ್ ಪಿ ಕೆ ತಿಂತಿರ್ತೈತಿ. ನೀವು ನೋಡ್ರಿ ಬೇಕಾದ್ರೆ ಊಟ ಮಾಡೋತ್ನಾಗ ಮೊದ್ಲ ಕೈಯಾಗ ರೊಟ್ಟಿನ ಹಿಡಿತೀವಿ ನಾವು. ರೊಟ್ಟಿ ಹಿಡಿದ ಮೇಲೆ ಐತಿ ಪಲ್ಯ ಹಿಡಿತೀವಿ, ಪಲ್ಯ ಹಿಡಿದ ಮೇಲೆ ಐತಿ ಬಾಜು ಚಟ್ನಿ ಉಪ್ಪಿನಕಾಯಿ ಅದನ್ನ ಹಿಡ್ತಿರ್ತೀವಿ. ಬರೇ ಒಂದ ಯಾರು ತಿನ್ನಂಗಿಲ್ಲ. ಬರೀ ರೊಟ್ಟಿ ತಿನ್ನಂದ್ರ ಯಾರು ತಿಂತಾರನ್ರಿ? ತಿನ್ನಂಗಿಲ್ಲ. ಬರೀ ಪಲ್ಯ ಹತ್ತಿ ತಿನ್ನೋ, ಬರೀ ಯಾರ ತಿನ್ನೋ ಅಂತ ಕೇಳ್ತೀರಿ. ಆಯ್ತು, ನೀವು ನೆಕ್ಸ್ಟ್ ಇದು ಅದು ಬೇಕಾದ್ರೆ ನಿಮ್ಗೆ micronutrient ಅಂತಾರಲ್ಲ, ಹಾಗೆ ಬೆಳೆಗಳಿಗೆ ಮೂರು ಇರ್ತಾವ. ಒಂದು ಎನ್ ಪಿ ಕೆ, ಒಂದು ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್, ಒಂದು ಇದು ಸೂಕ್ಷ್ಮ ಪೋಷಕಾಂಶ ಇವು ಇರ್ತಾವ. ಇವು ಕಂಪಲ್ಸರಿ ಇವು ನೀವು ಮಾಡ್ಲಾಕ್ ಬೇಕು. ಬರೀ ನೀವು ಬರೀ ಒಂದ ಹಾಕೋದು, ಇಬ್ರು ಯಾರೋ ಬರೀ ಡಿ ಎ ಪಿ ಹಾಕ್ರಿ ಸಾಕು ಅಂತ ಇರ್ತಾರಲ್ಲ, ಹಂಗ ಮಾಡೋದು ಇರಂಗಿಲ್ಲ. ಸಮಗ್ರ ಪೋಷಕಾಂಶಗಳು ಕೊಡ್ತಿರ್ತೈತಿ ಅಲ್ಲಿ. ಮೊದಲ ಏನಂತಿ ಆರ್ಗ್ಯಾನಿಕ್ ಬೆಡ್ ಏನ ನೀವು ಮಾಡಿರ್ತಿರಲ್ಲ, ಅದನ್ನ ಅದು ಎಷ್ಟು ದಿವ್ಸಕ್ಕೆ ನಿಮ್ಗೆ ಅವೈಲೇಬಲ್ ರೂಪಕ್ಕೆ ಬರ್ತೈತಿ ಅನ್ನೋದು ನಿಮ್ಗೆ ಗೊತ್ತಿರಂಗಿಲ್ಲ. ಅದ್ರ ಸಂಬಂಧ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಲಗೇಜ್ ಸಿಗಲಿ, ನಾ ಏನ್ ಆರ್ಗ್ಯಾನಿಕ್ ಏನ್ ಕೊಟ್ಟಿರ್ತಿಲ್ಲ ಅದ್ ಇದ್ರ ಜೋಡಿ ಸಿಗಲಿ ಅನ್ನೋ ಸಂಬಂಧ ಅದನ್ನ ಹಾಕೋದಿರ್ತೈತಿ. ಅದು ಆರ್ಗ್ಯಾನಿಕ್ ಇಲ್ಲ, ಹಾಕಕ್ ಆಗ್ಲಿಲ್ಲ ಅದನ್ನೆಲ್ಲ ಅಂತಂದು ಏನ್ ನೀವು ಬೆಳೆ ಮಾಡಕ್ ಹೋಗಿರಲ್ಲ, ಅದ ಹಂಗೆ ಇರಂಗಿಲ್ಲ. ಅದು ಮಾಡೋದಿದ್ರ ಕೃಷಿ ಮಾಡೋದಿದ್ರ ಅದನ್ನ ತಳಗ ಬೆಡ್ ಆರ್ಗ್ಯಾನಿಕ್ ಹಾಕೇ ಮಾಡೋದು. ಹಂಗ ಪೂರಾ ತಿಳಿದು ಯಾವ ಕೃಷಿ ಮಾಡಕ್ ಹೋಗಂದ್ರ ಈ ಈ ಕೆಮಿಕಲ್ ಹಾಕೋ ಅವಶ್ಯಕತೆನೇ ಇರಂಗಿಲ್ಲ. ಯಾಕಂತ ಕೇಳಿ ಅವ್ನ್ ಗೊತ್ತಿರ್ತೈತಿ, ನಮ್ದು ವರ್ಷಕ್ಕ ಐವತ್ ಟನ್ ಅರವತ್ ಟನ್ ಕಬ್ಬ ಹೋಗಿತ್ತಂದ್ರ ಅದ್ರ ಒಳಗೆ ಒಂದು ನೈಟ್ರೋಜನ್ ಬೇಸ್ ಒಂದ್ ಮೂವತ್ತು ಪರ್ಸೆಂಟ್ ಹೋದ್ರ ಇನ್ನು ಮೂವತ್ ಪರ್ಸೆಂಟ್ ನನ್ನ ಭೂಮಿ ಒಳಗೆ ಮಣ್ಣು ಹೋಗಿರ್ತೈತಿ. ಇಲ್ಯಾಕ ನಾ ಹಾಕಕ್ ಹೋಗುದು ರಾಸಾಯನಿಕ, ನಾ ಆರ್ಗ್ಯಾನಿಕ್ ಹಾಕಿ ಬಿಡ್ಬೇಕಲ್ಲ ಅಂತ ನಾವು ಗೊತ್ತಾಕತಿ. ಅದ ಇನ್ನು ಏನ ಅರ್ಧ ಮುರ್ಧ ಏನ ಏನ್ ನಮ್ಗೆಲ್ಲ ನಮ್ಗೇನ ಆರ್ಥಿಕ ಪರಿಸ್ಥಿತಿ ಏನೈತಿ, ನಮ್ಗೆಲ್ಲ ಅಷ್ಟ್ ಹಾಕಕ್ ಆಗಂಗಿಲ್ಲ ಅನ್ನೋರ್ ಏನೈತಿ, ಇದೊಂದ್ ಜರ ರೇ ಈ ತೇರಿ ತಗೊಂಡ್ ಹೋಗೋದು. ಇದು ಇದ್ರ ಹೇಳಾಕೈತರ ರಗಡ.